Hi friends, welcome back to my YouTube channel. ಇವತ್ತಿನ ಡೈಲಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಯಾವುದಾಗಿರುತ್ತಪ್ಪ ಅಂದರೆ, ನಾನು ಕೆಲಸದಿಂದ ಅಂದರೆ ಗಾರ್ಮೆಂಟ್ಸಿಂದ ಬಂದು ಮನೇಲಿ ಎಷ್ಟೆಲ್ಲ ಕೆಲಸ ಮಾಡ್ತೀನಿ ಮತ್ತು ಗಗನ ಪುಟ್ಟಿನೂ ಕೂಡ ಹೇಗೆ ನೋಡ್ಕೋತೀನಿ ಅನ್ನೋದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಓಕೆನಾ? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಮೆಂಟ್ಸು ಅಂದರೆ ಪೀಸ್ ವರ್ಕು, ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದರೂ ಬರ್ಬೋದು. ನಾವೆಷ್ಟು ಪೀಸ್ ರೆಡಿ ಮಾಡಿರ್ತೀವೋ ಅಷ್ಟು ಅಮೌಂಟು ನಮಗೆ ಸಿಗುತ್ತೆ. ಯಾಕಪ್ಪ ನಾವು ಪೀಸ್ ವರ್ಕಿಗೆ ಹೋಗ್ತಿದ್ದೀನಿ ಅಂದರೆ, ನಮ್ಮ ಗಗನ ಪುಟ್ಟಿ ಇಟ್ಕೊಂಡು ನಾವು ನಾರ್ಮಲ್ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಗಾರ್ಮೆಂಟ್ಸ್ಗೆ. ಯಾಕಂದರೆ ಗಾರ್ಮೆಂಟ್ಸ್ಗೆ ಎಂಟುವರೆಗೆ ಮನೆಗೆ ಬಿಟ್ಟರೆ ಮತ್ತು ನೈಟ್ ಆರೂವರೆ ಏಳು ಗಂಟೆ ಆಗಿಬಿಡುತ್ತೆ ಬರೋ ಅಷ್ಟರಲ್ಲಿ. ಅದಕ್ಕೋಸ್ಕರನೇ ನಾನು ಬೆಳಗ್ಗೆನೇ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಬಿಟ್ಟು ಹೋಗಿದ್ದೆ, ಅದೆಲ್ಲ ಒಣಗಿತ್ತು. ಒಣಗಿರೋದನ್ನೆಲ್ಲ ಈಗ ತಂದು ಎಲ್ಲ ಪಟ ಪಟ ಅಂತ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಮಳೆ ಬಂದುಬಿಡುತ್ತೆ ಅಲ್ವ, ಎಲ್ಲನೂ ನೋಡ್ಕೋಬೇಕಾಗುತ್ತೆ. ಒಂದು ಹೆಣ್ಣು ಎಲ್ಲ ಥರನೂ ಕೆಲಸ ಮಾಡಬೇಕಾಗುತ್ತೆ. ನಮಗೆ ನಾವು ತಾಯಿ ಆದಮೇಲೆ ಅಪ್ಪ ಅಮ್ಮನ ಬೆಲೆ ಏನು ಅನ್ನೋದು ನಮಗೆ ಆವಾಗ ಖಂಡಿತವಾಗ್ಲೂ ಗೊತ್ತಾಗ್ಬಿಡುತ್ತೆ. ನಮಗೆ ಬಟ್ಟೆ ಒಗೆಯೋದು ಒಂಥರ ಟಾಸ್ಕ್ ಆದರೆ, ಬಟ್ಟೆ ಒಗ್ದಿರೋದನ್ನ ಫೋಲ್ಡ್ ಮಾಡಿರೋದು ಇನ್ನೊಂದು ಥರ ಟಾಸ್ಕ್ ಅಂತ ಹೇಳ್ಬೋದು. ಯಾಕಪ್ಪ ಇವತ್ತು ಈ ವಿಷಯನ ನಾನು ಮಾತಾಡ್ತಿದ್ದೀನಿ ಅಂತ ಅಂದರೆ, ಮೊದಲು ನಮ್ಮ ಗಗನಪುಟಿ ಏನು ಮಾತಾಡ್ತಾಳೆ ಅಂತ ಕೇಳಿಸ್ಕೊಳ್ಳಿ. ಎದ್ದಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂತ ಕೇಳಿಸ್ಕೊಳ್ಳಿ.
ಹಾಂ.
ಹಂಗೆ ಆ ಕ್ಲಿಪ್ಪಿಂಗ್ನ ಇಲ್ಲೇ ಆ್ಯಡ್ ಮಾಡ್ತೀನಿ.
ಏನು ಗಗನ? ಅಮ್ಮ, ಯಾರಿಗೂ ಇಲ್ಲದೆ ಇರೋ ಅಮ್ಮನ?
ಓಕೆ, ಕೆಲ್ಸಕ್ಕೆ ಹೋಗಿ ಬಂದಿದ್ದಾದಮೇಲೆ ಇದು ನೈಟ್ ವ್ಲಾಗ್ ಇದು. ಮತ್ತು ಅಂದರೆ ನೈಟು ಏನು ಸಾಂಬಾರು ಮಾಡೋಣ ಅಂದ್ಕೊಂಡೆ. ಊರಿಂದ ಮಿಕ್ಸ್ ಸೊಪ್ಪು ತೊಗೊಬಂದಿದ್ರು, ಅದಕ್ಕೋಸ್ಕರ ಅದನ್ನ ಹಾಕಿ ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮೊಳಕೆ ಕಟ್ಟಿದ ಕಾಳು ಹಾಕಿ, ಈಗ ನಾನು ತೋರಿಸಿದ್ನಲ್ಲ ನಿಮಗೆ ಸೊಪ್ಪು, ಅದು ಸಾಸಿವೆ ಸೊಪ್ಪು. ಅಂದರೆ ನಾವು ಸಾಸಿವೆ ಹಾಕ್ತೀವಿ ನೋಡಿ ಒಗ್ಗರಣೆಗೆ, ಅದ್ರದ್ದು ಸೊಪ್ಪು ಅದು ಎಲ್ಲ ಒಟ್ಟಿನಲ್ಲಿ ಒಂದು ಐದರಿಂದ ಆರು ಥರ ಇದರಲ್ಲಿ ಸೊಪ್ಪು ಮಿಕ್ಸ್ ಸೊಪ್ಪಿದೆ, ಊರಿಂದ ತಂದಿರೋದು. ಹಾಗಾಗಿ ಅದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಕಾಳು, ಸೊಪ್ಪು ಮತ್ತು ಎರಡು ಟೊಮೆಟೊ, ಮತ್ತು ನಮಗೆ ಎಷ್ಟು ಖಾರಕ್ಕೆ ಮೆಣಸಿನ್ಕಾಯಿ ಬೇಕೋ ಅಷ್ಟು, ಹಸಿರು ಮೆಣಸಿನ್ಕಾಯಿ ಬೇಕಾದ್ರೆ ಅದಾದರೂ ಹಾಕೋಬೋದು, ಕೆಂಪು ಮೆಣಸಿನ್ಕಾಯಿ ಬೇಕಾದರೂ ಹಾಕೋಬೋದು. ನಾನು ಎಲ್ಲನೂ ಡಿವೈಡ್ ಮಾಡಿ ಹಾಕಿ ಉಪ್ಪು ಹಾಕಿ ಎರಡು ವಿಷಿಲ್ ಕೂಗಿಸ್ಕೊತೀನಿ, ಸಾಕು. ಸೊಪ್ಪು ಹಸಿದು ಮತ್ತು ಕಾಳು ಮೊಳಕೆ ಕಟ್ಟಿರೋದಾಗಿರೋದ್ರಿಂದ ತಿನ್ನೋಕ್ಕೆ ಸಿಗಲ್ಲ, ಹಂಗಾಗಿ ಎರಡು ವಿಷಿಲೇ ಸಾಕು. ನಾನು ಅದಾದಮೇಲೆ ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಮೂರೂ ಕೂಡ ಸಪ್ರೇಟು ಹುರ್ಕೋತೀನಿ. ಊರಲ್ಲಿ ಹೆಂಗೆ ಮಾಡ್ತಿದ್ವಪ್ಪ ಅಂದರೆ, ನಾವು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡನ್ನೂ ಕೂಡ ಎರಡನ್ನೂ ಕೂಡ ನಾವು ಕೆಂಡದಲ್ಲಿ ಹಾಕಿ ಸುಟ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿನ ಆಮೇಲೆ ಜೀರಿಗೆ ಮೆಣಸನ್ನ ಹುರ್ಕೊಂಡು ಮಾಡ್ತಾಯಿದ್ದೋ. ಇವಾಗ ಹಂಗಲ್ಲ, ಇವಾಗ ಬೆಂಗಳೂರಲ್ಲಿ ಗ್ಯಾಸ್ ಇರೋದ್ರಿಂದ ಎಲ್ಲಿ ಸುಡೋಕ್ಕೆ ಅದು ಒಂಥರ ಸ್ಮೆಲ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಈಗ ಹಾಗೆ ಡೈರೆಕ್ಟಾಗಿ ಎಲ್ಲನೂ ಹಾಕ್ತಾಯಿರೋದು. ನಾನು ಒಗ್ಗರಣೆಗೆ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪನ್ನ ಸಣ್ಣ ಕಟ್ ಮಾಡಾಕ್ತೀನಿ. ಯಾಕೆಂದರೆ ನಮ್ಮ ಹಿತೈಷಿ ತಿನ್ನಬೇಕಾದ್ರೆ ಉದ್ದುಗೆಲೆ ಸಿಕ್ಬಿಟ್ರೆ ತೆಗ್ದು ಎಸ್ಬಿಡ್ತಾಳೆ, ಅದಕ್ಕೋಸ್ಕರ ಒಂದೇ ಒಂದು ಮೆಣಸಿನ್ಕಾಯಿ ಸಾಕು. ಇದಿಷ್ಟನ್ನು ನಾನು ಕಟ್ ಮಾಡಿ ಒಂದು ಬೌಲಿಗೆ ಎತ್ತಿಟ್ಕೋತೀನಿ. ಎರಡು ವಿಜಿಲ್ ಆಗಿತ್ತು ನಾನು ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇವಾಗ ನಾನು ಬೇಯಿಸಿರೋಂಥ ಟೊಮೆಟೊ, ಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಕಾಳು, ಸೊಪ್ಪು ಇದಿಷ್ಟನ್ನು ಕೂಡ ನಾನು ಫ್ಯಾನ್ ಕೆಳಗಡೆ ತಣ್ಣಗಾಗೋಕ್ಕೆ ಇಡ್ತೀನಿ. ಯಾಕಂದರೆ ನಾವು ಬಿಸಿ ಬಿಸಿದನ್ನೇ ಹಾಕ್ಬಿಟ್ರೆ ಮಿಕ್ಸಿ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಒಂದು ಐದು ನಿಮಿಷ ತಣ್ಣಗಾಗೋಕ್ಕೆ ಬಿಡ್ತೀನಿ. ಆ ತಣ್ಣಗಾಗೋ ಅಷ್ಟರಲ್ಲಿ ಈ ಕಾಳೇನು ಬಸ್ತಿ ಇಟ್ಕೊತೀವಲ್ಲ, ಆ ಕಾಳು ನೀರೆಲ್ಲ ಸಪ್ರೇಟ್ ಮಾಡಿ ಆ ಮೊದಲು ಕಾಳನ್ನ ಒಗ್ಗರಣೆಗೆ ಹಾಕ್ಕೊಂಬಿಡ್ತೀನಿ ನಾನು. ಕಾಳು ಒಗ್ಗರಣೆಗೆ ಹಾಕ್ಕೊಳ್ಳೋ ಅಷ್ಟರಲ್ಲಿ ಹೆಂಗೋ ಸಾಂಬಾರಿಗೆ ನಾನು ತಣ್ಣ ಮಾಡಿ ಟೊಮೆಟೊ ಇದೆಲ್ಲ ತಣ್ಣಗಾಗಿರುತ್ತೆ, ಅದಕ್ಕೋಸ್ಕರ ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಅದು ಚಿಟಪಟ ಅಂದಮೇಲೆ ಅದಕ್ಕೆ ಏನು ಈರುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಹಾಕಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿ, ಒಗ್ಗರಣೆ ಮಾಡಿದ ತಕ್ಷಣ ಸೊಪ್ಪು ಹಾಕಿ ಸೊಪ್ಪಲ್ಲಿರೋಂಥ ನೀರಿನಂಶ ಎಲ್ಲ ಹೋಗಿ ಅದ್ರ ಪಸಿ ಅಂತಾರಲ್ಲ ಅದೆಲ್ಲ ಹೋಗಿ ಸ್ವಲ್ಪ ಡ್ರೈ ಆಗುತ್ತೆ. ಆ ಡ್ರೈ ಆದಮೇಲೆ ನಾನು ಒಂದು ಅನ್ಕ ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ಸಾಂಬಾರು ಮಾಡಿ ನೋಡಿ, ಮನೆಯೆಲ್ಲ ಎಷ್ಟು ಘಮ ಘಮ ಅಂತಿರುತ್ತೆ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂದೇ ತಿಂತಾರೆ. ಅದಕ್ಕೆ ಹಳ್ಳಿ ಊಟ ತಿನ್ನಬೇಕು ನಾವು. ಪಿಜ್ಜಾ, ಬರ್ಗರ್, ನೂಡಲ್ಸ್ ಇವೆಲ್ಲ ನಿಜವಾಗ್ಲೂ ಆರೋಗ್ಯಕ್ಕೆ ಅದು ಅವತ್ತಿನ ದಿನಕ್ಕೆ ಅಷ್ಟೇ ಚೆಂದ, ಆರೋಗ್ಯಕ್ಕೆ ಅದು ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಓನ್ ಅಭಿಪ್ರಾಯ. ಇವಾಗ ನಾನು ಮಿಕ್ಸಿ ಜಾರಿಗೆ ಜೀರಿಗೆ, ಮೆಣಸು, ಕಾಯಿ ತುರಿ, ಒಂದು ಈರುಳ್ಳಿ ಮತ್ತು ಏನು ತಣ್ಣಗಾಗೋಕ್ಕೆ ಇಟ್ಕೊಂಡಿದ್ದು ಮೆಣಸಿನ್ಕಾಯಿ, ಟೊಮೆಟೊ ಇದನ್ನು ಫಸ್ಟು ರುಬ್ಕೊಬಿಡ್ತೀನಿ. ನಾ ಇಲ್ಲಿ ಹುಣಸೆಹಣ್ಣು ನಾನು ಆಮೇಲೆ ಹಾಕೋತೀನಿ, ಫಸ್ಟೇ ಹಾಕಬೇಕಿತ್ತು, ನಾನು ಆಮೇಲೆ ಹಾಕ್ಕೊಂಡೆ. ಫಸ್ಟು ಯಾಕಪ್ಪ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಟೊಮೆಟೊ ರುಬ್ಕೋತೀನಿ ಅಂದರೆ, ಸಾಂಬಾರು ನಾವು ಸೊಪ್ಪು ಮತ್ತು ಕೊತ್ತಂಬರಿ ಲಾಸ್ಟಲ್ಲಿ ಹಾಕ್ತೀವಲ್ಲ, ಅದು ಸ್ವಲ್ಪ ತರ್ತರಿಯಾಗಿ ಇರಬೇಕು, ಆವಾಗಲೇ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ನುಣ್ಣಗೆ ರುಬ್ಕೊಂಡ್ರೆ ಒಂಚೂರು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಅದನ್ನು ರುಬ್ಕೊಂಡಿದ್ದಾದಮೇಲೆ ಒಗ್ಗರಣೆಗೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕಲ್ಲ ಇಲ್ಲಿ. ನನ್ನ ಮಗಳು ಅದೇ ಫ್ಲೇವರ್ ಬಂದರೆ ಜಾಸ್ತಿ ಇಷ್ಟಪಡಲ್ಲ, ಅದಕ್ಕೋಸ್ಕರ ಹಾಕಿ ಏನು ರುಬ್ಬಿಟ್ಕೊಂಡಿರ್ತೀವೋ ಅದನ್ನು ಹಾಕಿ ನಮಗೆ ಎಷ್ಟು ಹದ ಬೇಕು ಅಂದರೆ ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ. ಆ್ಯಕ್ಚುಲಿ ಬಸ್ಸಾರು ತೆಳ್ಳಗೆ ನೀರು ಥರ ಇದ್ರೇ ಚೆಂದ, ಉಪ್ಪು ಖಾರ ಹುಳಿ ಎಲ್ಲ ಹದವಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಬಸ್ಸಾರು. ನಾನು ಏನು ಬೇ ಬಸ್ತಿ ಇಟ್ಕೊಂಡಿದ್ನೋ ಸಪ್ರೇಟ್ ನೀರು ಎಲ್ಲನೂ ಕೂಡ ಹಾಕಿ ನಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೊಂಡು ಇದನ್ನು ಒಂದು ಎರಡು ಮೂರು ದಿನ ಇಟ್ಕೊಂಡು ತಿಂದರೂ ಏನೂ ಆಗೋಲ್ಲ. ಬಸ್ಸಾರು ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ನೀವು ನಾವು ಅಂದ್ಕೊಳ್ಳೋ ಥರ ತರಕಾರಿ ಸಾಂಬಾರು ಥರ ಎಲ್ಲ ಅಲ್ಲ ಇದು ಸಾಂಬಾರು. ಇವಾಗ ಇದು ಚೆನ್ನಾಗಿ ಕುದ್ದಿದ್ದು ಆದಮೇಲೆ ಸಾಂಬಾರು ಕುದಿಯೋದು ಅಂದರೆ ಕುದ್ದಿ ಒಂದು ಸಲ ನೊರೆ ಬರುತ್ತೆ. ಆ ನೊರೆ ಬಂದಿದ ತಕ್ಷಣವೇ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡಬೇಕು. ಆವಾಗಲೇ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಯಾವ ಥರ ಬಸ್ಸಾರು ಮಾಡ್ತೀರಾ, ಇದೇ ಥರ ಮಾಡ್ತೀರಾ ಇಲ್ಲ ಬೇರೆ ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾವು ಯಾವುದೇ ಒಂದು ವಿಡಿಯೋ ಮಾಡಿದ್ರೂ ತುಂಬ ಎಫರ್ಟ್ ಹಾಕಿ ಮಾಡಿರ್ತೀವಿ. ಸೊ ಹಂಗಾಗಿ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಮಗೂ ಕೂಡ, ನಾವು ಅದು ಮನೆ ಕೆಲಸ ಮಾಡಿಕೊಂಡು ಹೊರಗಡೆ ಹೋಗಿ ಗಾರ್ಮೆಂಟ್ಸಲ್ಲೂ ಕೆಲಸ ಮಾಡಿಕೊಂಡು ಹಿಂಗೆ ವಿಡಿಯೋ ಹಾಕ್ತೀವಿ ಅಂದರೆ ಅದು ನಮ್ಮ ವೀವರ್ಸ್ಗೋಸ್ಕರ ಅಷ್ಟೇ, ನಾವು ನಮಗೂ ಖುಷಿ ಸಿಗುತ್ತೆ, ಅದಕ್ಕೋಸ್ಕರ ಹಾಕೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದು ಕುದ್ದಿದ ಆದಮೇಲೆ ಇವಾಗ ನಾನು ಅದನ್ನು ಮುದ್ದೆ ಅನ್ನ ಸಾಂಬಾರು ಜೊತೆ ಸರ್ವ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ನಮ್ಮ ಹಳ್ಳಿ ಕಡೆಯಲ್ಲಿ ನಾವು ಇದೇ ಥರ ಮಾಡೋದು. ಅಂದರೆ ಅಲ್ಲಿ ಸುಟ್ಟ ಈರುಳ್ಳಿ ಸುಟ್ಟು ಬೆಳ್ಳುಳ್ಳಿ ಹಾಕಿರ್ತೀವಿ, ಇಲ್ಲಿ ಸ್ಕಿಪ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಮುದ್ದೆ ಪಲ್ಯ ಸಾಂಬಾರು ಜೊತೆಗೆ ಒಂದು ಮಾವಿನ ಹಣ್ಣು, ಒಂದೇ ಒಂದು ಬೌಲ್ ರೈಸು, ಇಷ್ಟು ತಿಂದರೆ ಸ್ವರ್ಗಕ್ಕೆ ಮೂರೇ ಗೇಣಂತ ಹೇಳ್ಬೋದು. ಇವತ್ತಿನ ನನ್ನ Dailyvlog ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಸ್ವಲ್ಪ ಸ್ವಲ್ಪನೇ ತೋರಿಸ್ತೀನಿ ಅಂದರೆ ಗಗನ ಪುಟ್ಟಿ ಇಟ್ಕೊಂಡು ಇದೆಲ್ಲ ಜಾಸ್ತಿ ಮಾಡೋಕ್ಕಾಗಲ್ಲ ವ್ಲಾಗ್ನ, ಅದಕ್ಕೋಸ್ಕರ. ಇಷ್ಟ ಆಗಿದರೆ ಇವತ್ತಿನ ವ್ಲಾಗು ನಿಮಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye.